ಕುವೆಂಪುರವರು ಯಂತ್ರರ್ಷಿ ಅಂತ ಒಂದು ಕವನವನ್ನು ಬರೀತಾರೆ. ಸೆಪ್ಟೆಂಬರ್ 15, ಅವತ್ತಿಗೆ ವಿಶ್ವೇಶ್ವರಯ್ಯನವರಿಗೆ 73 ವರ್ಷ ಆಗಿತ್ತು. ಕುವೆಂಪು ಅವರು ಅವತ್ತು 73 ಸಾಲುಗಳ ಒಂದು ಪದ್ಯವನ್ನು ಬರೀತಾರೆ, ಅದು ಯಂತ್ರರ್ಷಿ. ಅದರಲ್ಲಿ ಕುವೆಂಪು ಅವರು ಹೇಳ್ತಾರೆ, ರಾಜರಾಜರನ ಪೊಗಳಲಾರದಿ ಕಬ್ಬಿಗನ ವಾಣಿ ಇಂದು ನಿನ್ನನ್ನು ನುತಿಸುತ್ತಿದೆ, ಸಾಕಿನ್ನು ಭೂತಳಾಧಿಪುರ ಕತೆ, ಸಾಕಿನ್ನು ರಕ್ತದಾಹಾತುರರ ವೀರ ಕತೆ ಅಲ್ವಾ? ಯಾವ ಕಾಲದಲ್ಲಿ ನಮಗೆ ಅಭಿವೃದ್ಧಿ ಬೇಕಾಗಿತ್ತೋ, ಯಾವ ಕಾಲದಲ್ಲಿ ನಮಗೆ ಹೊಸ ದೃಷ್ಟಿಕೋನ ಬೇಕಾಗಿತ್ತೋ, ಆ ಕಾಲದಲ್ಲಿ ನಾವು ರಾಜ ಮಹಾರಾಜರ ಕಥೆಗಳನ್ನು ಹೇಳ್ತಾ ಹೋಗೋದಷ್ಟೇ ಬೇಕಾಗಿಲ್ಲ, ನಮಗೆ ಬೇಕು ನಿಮ್ಮಂಥ ಯಂತ್ರರ್ಷಿಗಳು. ಯಾಕೆಂದ್ರೆ ನಿಮ್ಮ ಕೆಲಸದಿಂದ ಹರಿವ ವಾಹಿನಿ ನಿಂತು ಕೈ ಒಲಕೆ ಕೈ ನೀರ ನೆರೆಯುತ್ತಿದೆ. ಲೋಹ ಸ್ವಪ್ನವ ಕಾಣುತ್ತಾ ಹೊರಗಿದ್ದ ಸಹ್ಯಾದ್ರಿ ನಿನ್ನ ಮಂತ್ರಶಕ್ತಿಗೆ ತಲೆ ಬಾಗ್ತಾ ಇದೆ ಅಂತ ಹೇಳ್ತಾ ವಿಜಯ ಯಂತ್ರರ್ಷಿಗೆ ಜಯಮಕ್ಕೆ ಅಂತ ಹೇಳ್ತಾರೆ. ಕೊನೆಯದಾಗಿ ಆ ಪದ್ಯದಲ್ಲಿ ಕುವೆಂಪು ಅವರು ಹೇಳ್ತಾರೆ, ಮೂರ್ಖ ನಿಂದೆಗೆ ತಲೆಬಾಗದೆ ಯಶೋಲೋಭ ಇನಿತಿಲ್ಲದೆಯೇ ದುಡಿಯುವ ಯಂತ್ರರ್ಷಿ ನಿನಗೆ ಜಯಮಕ್ಕೆ, ನಿನಗೆ ಶುಭಮಕ್ಕೆ ಅಂತ ಹೇಳ್ತಾರೆ. ಯಾವಾಗ? 1933ರಲ್ಲಿ ಕುವೆಂಪು ಅವರಿಗೆ ವಿಶ್ವೇಶ್ವರಯ್ಯನವರಿಗೆ 73 ವರ್ಷ ಆದಾಗ 73 ಸಾಲಿನ ಪದ್ಯ ಅದು. ವಿಶ್ವೇಶ್ವರಯ್ಯನವರ ಕುರಿತು ಕುವೆಂಪು ಅವರು ಬರೆದಿದ್ದಾರೆ. ನಮಗೆ ವಿಶ್ವೇಶ್ವರಯ್ಯನವರ ಬಗ್ಗೆ ಹೆಚ್ಚು ಮಾತನಾಡಬೇಕು ಅಂದ್ರೆ ಇಂತಹ ಒಂದೆರಡು ಘಟನೆಗಳು ಸಾಕು. 1918ರ ಅಕ್ಟೋಬರ್ 17ನೇ ತಾರೀಕು ಮೈಸೂರು ವಿಶ್ವವಿದ್ಯಾನಿಲಯದ ಮೊದಲ ಘಟಿಕೋತ್ಸವ. ಆ ದಿನ ಶ್ರೀಮನ್ ಮಹಾರಾಜ ನಾಲ್ವಡಿಯವರು, ಅಶುತೋಷ್ ಮುಖರ್ಜಿ ಅವರು ಅವತ್ತಿನ ಘಟಿಕೋತ್ಸವ ಭಾಷಣ ನೀಡಲಿಕ್ಕೆ ಕಲ್ಕತ್ತಾದಿಂದ ಬಂದಿರ್ತಾರೆ. ಅಶುತೋಷ್ ಮುಖರ್ಜಿ ಅಂದ್ರೆ ಆ ಕಾಲದ ಅಪ್ರತಿಮ ವಿದ್ವಾಂಸರು. ಈ 8-10 ವರ್ಷಗಳ ಕಾಲ ಕಲ್ಕತ್ತಾ ಯೂನಿವರ್ಸಿಟಿಯ ಕುಲಪತಿಗಳಾಗಿದ್ದಂಥವ್ರು. ಅವರೆದುರು ಮಹಾರಾಜರು ಹೇಳ್ತಾರೆ, ಈ ವಿಶ್ವವಿದ್ಯಾನಿಲಯ ತನ್ನ ಅಸ್ತಿತ್ವ ಇರುವವರೆಗೂ ತನ್ನನ್ನು ಸಾಕಾರಗೊಳಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ನೆನಪಿಸಿಕೊಳ್ಳಬೇಕು. ಇದು ಮಹಾರಾಜರು ಹೇಳಿರುವಂಥ ಮಾತು. ತನ್ನ ಅಸ್ತಿತ್ವಕ್ಕೆ ಕಾರಣರಾದ, ಅದನ್ನು ಅದಕ್ಕಿಂತ ಮೊದಲು ಮತ್ತೆ 3 ವರ್ಡನ್ನು ಸೇರ್ತಾರೆ, ಏನು ಶಬ್ದಗಳನ್ನು ಸೇರ್ತಾರೆ. ಏನು ಅಂತಂದ್ರೆ, ಒಂದು ಕಾಲದಲ್ಲಿ ಕೇವಲ ಕನಸಾಗಿದ್ದ ಈ ವಿಶ್ವವಿದ್ಯಾನಿಲಯವನ್ನು ಸಾಕಾರಗೊಳಿಸಿದ ಸರ್ ಎಂ ವಿಶ್ವೇಶ್ವರಯ್ಯನವರು, ಅವರು ಸರ್ ಅಂತ ಹೇಳಲ್ಲ, ಎಂ ವಿಶ್ವೇಶ್ವರಯ್ಯನವರನ್ನ ನೆನೆಸ್ಕೊಳ್ಬೇಕು, ನೆನೆಸ್ಕೊಳ್ಳುತ್ತೆ ವಿಶ್ವವಿದ್ಯಾನಿಲಯ. ವಿಶ್ವವಿದ್ಯಾಲಯದಲ್ಲಿ ಇರೋರು ನೆನ್ಸ್ಕೋತಾರೋ ಇಲ್ವೋ ಅದು ಬೇರೆ ವಿಚಾರ, ವಿಶ್ವವಿದ್ಯಾನಿಲಯ ನೆನೆಸ್ಕೋಬೇಕು ಅನ್ನೋ ಹಾಗೆ ಮಹಾರಾಜರು ಹೇಳ್ತಾರೆ.
ಮುಂದೆ ಅದೇ ಮಾತನ್ನ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಭೂಮಿಯನ್ನು ಕೊಟ್ಟಂತಹ ಆ ಕಾಲದಲ್ಲಿ ವಿಶ್ವೇಶ್ವರಯ್ಯನವರಿಗೆ ಸರಿ ಸಮಾನರಾದಂತಹ ಇನ್ನೊಬ್ಬ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅದೇ ಮಾತನ್ನ ಮತ್ತೆ ಕನ್ನಂಬಾಡಿ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಕುರಿತು ವಿಶ್ವೇಶ್ವರಯ್ಯನವರು ಏನು ಮಾಡಿದ್ರು ಅನ್ನೋದನ್ನು ಸ್ಪಷ್ಟವಾಗಿ ತಮ್ಮ my public life ಅನ್ನುವಂಥ ಆತ್ಮಚರಿತ್ರೆಯಲ್ಲಿ ಈ ಮಿರ್ಜಾ ಇಸ್ಮಾಯಿಲ್ ಅವರು ಹೇಳ್ತಾರೆ. ಯಾಕೆ ಹಾಗಾದ್ರೆ ಇಷ್ಟೆಲ್ಲ ಹೊಗಳ್ತಾರೆ? ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವದಲ್ಲಿ ಏನಿತ್ತು ಅಂಥದ್ದು? ವಿಶ್ವೇಶ್ವರಯ್ಯನವರು ಅಂದ್ರೆ ಸಮಯ ಪಾಲನೆ, ವಿಶ್ವೇಶ್ವರಯ್ಯ ಅಂದ್ರೆ ಶ್ರದ್ಧೆ, ವಿಶ್ವೇಶ್ವರಯ್ಯ ಅಂದ್ರೆ ಕಾರ್ಯೋತ್ಸಾಹ, ವಿಶ್ವೇಶ್ವರಯ್ಯ ಅಂತಂದ್ರೆ ಅನುಪಮ ದೇಶಭಕ್ತಿ. ಇಡೀ ದೇಶಕ್ಕೆ ವಿಶ್ವೇಶ್ವರಯ್ಯನವರು ಕೊಟ್ಟ ಕೊಡುಗೆಯನ್ನ ನಾವು ಕನ್ನಡದ ನೆಲಕ್ಕೆ, ಇಲ್ಲಿ ಗಂಧದೆಣ್ಣೆ ಕಾರ್ಖಾನೆ ಇರ್ಬೋದು, FKCCI ಇರ್ಬೋದು, ಸಂಪದ ಅಭಿವೃದ್ಧಿ ಸಮಾಜ ಇರ್ಬೋದು, ಸಭೆ ಇರ್ಬೋದು, ನಾವು ಮೈಸೂರು ಬ್ಯಾಂಕ್ ಇರ್ಬೋದು, ಪ್ರತಿಯೊಂದನ್ನು ವಿಶ್ವವಿದ್ಯಾನಿಲಯವನ್ನು ಮರೆತರೆ ಇಡೀ ದೇಶಕ್ಕೆ ಅವರು ಕೊಟ್ಟಿರೋ ಕೊಡುಗೆ ಇದೆಯಲ್ಲ, ಅದ್ರ ಬಗ್ಗೆ ಇಲ್ಲಿ ನನ್ನ ಹಿರಿಯ ಸ್ನೇಹಿತರೊಬ್ಬರು ಒಂದು ಇದ್ದಾರೆ, ಕರ್ಣಿ ಅಂತ. 2003ರಲ್ಲಿ ಮುಂಬೈ IITನಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ನಡೀತಾ ಇರುತ್ತೆ. ಅದಕ್ಕೆ ಅವರು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ಹೋಗಿರ್ತಾರೆ. ಅವರು ಅಡಿಷನಲ್ ಸೆಕ್ರೆಟರಿ ಕೂಡ ಆಗಿದ್ದವರು. ಅವರು ಹೋದಾಗ ಅಲ್ಲಿ ಒಂದು ಪವಾಯ್ ಕೆರೆಯ ಏರಿಯಾದು, ಈಗ ಏನು ಬಾಂಬೆ IIT ಇದೆಯೋ ಅದು, ಅಲ್ಲಿ ವಿಶ್ವೇಶ್ವರಯ್ಯನವರ ಒಂದು ಪ್ರತಿಮೆ ಇದೆ. ಅದಕ್ಕೆ ಹಾರ ಹಾಕಿ ಅವತ್ತಿನ ಆ ಕಾರ್ಯಕ್ರಮದ ಉದ್ಘಾಟಕರು ಒಂದು ಮಾತನ್ನು ಹೇಳ್ತಾರೆ, ನಾವು ಮುಂಬೈನವರು, ನಮ್ಮವರೇ ಆದ ವಿಶ್ವೇಶ್ವರಯ್ಯನವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ, ವಿಶ್ವೇಶ್ವರಯ್ಯನವರು ನಮ್ಮ ಮುಂಬೈಗೆ ಅಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವರು ಹಾಗೆ ಹೇಳ್ತಿದ್ದ ಹಾಗೆ ಬಹಳ ಜನ, ಏ ನಿಮ್ಮ ಮುಂಬೈನವರು ಅಲ್ಲ ಅವರು ಅಂತ ಪೂನಾದವರು ಮೊದಲನೇದಾಗಿ ಹೇಳ್ತಾರೆ, ನೀವು ಮುಂಬೈಗೆ ಹೇಗಾಗ್ತಾರೆ, ನಮ್ಮ ಪೂನಾದವರು, ಅವರು 15 ವರ್ಷ ಪೂನಾದಲ್ಲೇ ಇದ್ರು, ಪೂನಾದಲ್ಲಿ ಡೆಕ್ಕನ್ ಕ್ಲಬ್ ಹುಟ್ಟಾಕಿದ್ದವರು, ನಮ್ಮ ರಾನಾಡೆ ಅವರು ಮತ್ತೆ ಗೋಪಾಲಕೃಷ್ಣ ಗೋಖಲೆ ಅವರಿಗೆ ಅತ್ಯಂತ ನಿಕಟವರ್ತಿಗಳಾಗಿದ್ದವರು, ಕಿರ್ಕಿ ದಂಡು ಪ್ರದೇಶದ ಜಲ ನಿರ್ಗಮನ ವ್ಯವಸ್ಥೆ ಮಾಡುವವರು, ಎಲ್ಲಕ್ಕಿಂತ ಮುಖ್ಯವಾಗಿ ಖಡಕವಾಸ್ಲಾ ಡ್ಯಾಮಿಗೆ ಅವರ ಆಟೋಮೆಟಿಕ್ ಗೇಟ್ ಇಂದ ಅದರಿಂದ ನಮಗೆ ನೀರು ಕುಡಿಯೋ ಹಾಗೆ ಮಾಡಿರೋಂಥವ್ರು ವಿಶ್ವೇಶ್ವರಯ್ಯನವರು. ಮುಂಬೈನವರು ಅಂತ ಹೇಳ್ಬೇಡಿ ನೀವು, ಬೇಕಾದ್ರೆ ಮಹಾರಾಷ್ಟ್ರದವರನ್ನೇ, ಇಲ್ದಿದ್ರೆ ಅವರು ಪೂನಾದವರು, ವಿಶ್ವೇಶ್ವರಯ್ಯನವರು ಪೂನಾದವರು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಬರೋಡಾದವರೊಬ್ಬರು ಇರ್ತಾರೆ. ಅವ್ರು ಹೇಳ್ತಾರೆ, ಏನ್ ಸ್ವಾಮಿ ನೀವೇ ವಿಶ್ವೇಶ್ವರಯ್ಯನವ್ರನ್ನ ಸ್ವಾಮ್ಯ ತಗೊಳ್ತಾ ಇದ್ದೀರಲ್ಲ, ಬರೋಡಾದಲ್ಲಿ ಮಹರ್ಷಿ ವಿಶ್ವೇಶ್ವರಯ್ಯ ಆಡಿಟೋರಿಯಂ ಇದೆ, ಸಯ್ಯಾಜಿರಾವ್ ಅವರ ಸ್ಮಾರಕದಲ್ಲಿ ಕಟ್ಟಿರುವಂಥ ಕಟ್ಟಡದಲ್ಲಿ ಮಹರ್ಷಿ ವಿಶ್ವೇಶ್ವರಯ್ಯ ಅವರ ಆಡಿಟೋರಿಯಂ ಕಟ್ಟಿರೋರು. ನಾವು ಯಾಕೆ ಅಂತಂದ್ರೆ, ಆಗ 100 ವರ್ಷಗಳ ನಂತರವೂ ನಮ್ಮ ಬರೋಡೆಗೆ ಕುಡಿಯುವ ನೀರು ದೊರೀತಾ ಇದೆ ಅಂತಂದ್ರೆ 32 ಮೈಲು ದೂರದ ಜಲಾಶಯವನ್ನು ಅವಲಂಬಿಸಿ ನಮಗೆ ಗ್ರಾವಿಟಿಯಲ್ಲಿ ನೀರು ಹರಿದು ಬರುವ ಹಾಗೆ ಮಾಡಿಕೊಟ್ಟಿರೋರು ಸರ್ ಎಂ ವಿಶ್ವೇಶ್ವರಯ್ಯ. ಅವರನ್ನ ನೀವು ನಿಮ್ಮವರು ಅಂತ ಹೇಳ್ತೀರಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಹೈದರಾಬಾದ್ನವರು ಹೇಳ್ತಾರೆ, ಹೈದರಾಬಾದಿನ ಹೃದಯ ಭಾಗದಲ್ಲಿ ನಾವು ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನ ಕಟ್ಟಿದ್ದೀವಿ. ಯಾಕೆ ಕಟ್ಟಿದ್ದೀವಿ ಅಂತಂದ್ರೆ 1908ರ ಸೆಪ್ಟೆಂಬರ್ 28ರಂದು ಇಡೀ ಹೈದರಾಬಾದ್ ಯಾಸಿ ಮತ್ತು ಮೂಸಿ ಎರಡೂ ನದಿಗಳಲ್ಲಿ ಅತ್ಯಧಿಕ ಪ್ರವಾಹ ಬಂದು ಪೂರ್ಣ ಕೊಚ್ಚಿ ಹೋಗ್ತಿದ್ದಾಗ ನಮಗೆ ದಾರಿ ಕಾಣದೆ ನಮ್ಮ ನಿಜಾಮರು ಮುಂಬೈ ಸರ್ಕಾರವನ್ನು ಕೇಳ್ತಾರೆ, ನಮ್ಗೆ ಒಳ್ಳೆ ಇಂಜಿನಿಯರ್ ಕೊಡಿ, ಇನ್ನು ಮುಂದೆ ಈ ಥರ ಆಗಿ ನಮ್ಮ ಹೈದರಾಬಾದ್ ಹಾಳಾಗದಿದ್ದಾಗೆ ನಮ್ಮ ನಗರವನ್ನು ಪುನರ್ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ. ಯಾಕೆಂದ್ರೆ ಅವತ್ತು ಕೋಲ್ಸ್ವಾಡಿ ಅನ್ನೋ ಒಂದೇ ಒಂದು ಪ್ರದೇಶದಲ್ಲಿ ಹೈದರಾಬಾದಲ್ಲಿ 2000 ಜನ ತೇಲೋಗಿರ್ತಾರೆ. ಇಯಾಸಿ ಮತ್ತು ಮೂಸಿ ನದಿ ಎರಡೂ ನದಿ ಒಟ್ಟು ಪ್ರವಾಹ, ಅದು ಬಹಳ ಪ್ರವಾಹ ಇದ್ದಾಗ 1,25,000 ಕ್ಯೂಸೆಕ್ ನೀರು ಮುಕ್ಕಾಲು ಇಂಚಿನಂತೆ ಇಡೀ ಒಂದು ದಿನದಲ್ಲಿ 18.9 ಇಂಚು ಮಳೆ ಸುರಿದು ಇಯಾಸಿ ಮತ್ತು ಮೂಸಿ ಕೊಳ್ಳದಲ್ಲಿದ್ದಂಥ ಸುಮಾರು 800 ಚಿಲ್ಲರೆ ಕೆರೆಗಳಲ್ಲಿ 221 ಕೆರೆಗಳು ಒಡೆದೋಗ್ತವೆ. ಇಡೀ ಹೈದರಾಬಾದ್ ಕೊಚ್ಚಿ ಹೋಗುವಂಥ ಸಂದರ್ಭದಲ್ಲಿ ಇವರು 1918ರಲ್ಲಿ ವಿಶ್ವೇಶ್ವರಯ್ಯನವರು, 1908ರಲ್ಲಿ ವಿಶ್ವೇಶ್ವರಯ್ಯನವರು ಮುಂಬೈ ಸರ್ಕಾರದಿಂದ ನಿವೃತ್ತಿ ಹೊಂದಿ ಮಿಲಾನ್ನಲ್ಲಿ ಇರ್ತಾರೆ. ಆಗ ಮುಂಬೈ ಸರ್ಕಾರದವರು ಯಾರು ಇಂಜಿನಿಯರ್ ಹುಡುಕ್ಬೇಕು, ನಮ್ಮ ಬ್ರಿಟಿಷ್ ಇಂಜಿನಿಯರ್ಗಿಂತ ನಿಮಗೆ ಬಹಳ ಸೂಕ್ತವಾಗುವಂಥವ್ರು ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಹೈದರಾಬಾದಿನ ಆ ಅಡ್ಮಿನಿಸ್ಟ್ರೇಟರ್ ಯಾರು ಆಗಿರ್ತಾರೆ ಅವರು ಅಹಮದಿಯವರು, ಅವರು ಮಿಲಾನ್ ನಗರಕ್ಕೆ ವಿಶ್ವೇಶ್ವರಯ್ಯನವರನ್ನು ಕೇಳಿದಾಗ ವಿಶ್ವೇಶ್ವರಯ್ಯನವರು ಬಂದು ಒಪ್ಪಿ ಅಲ್ಲಿ ಇಯಾಸಿ ಮತ್ತು ಮೂಸಿ ಎರಡೂ ನದಿಗೆ ಇವತ್ತು ಕೂಡ ಇದೆಯಲ್ಲ ಹುಸೇನ್ ಸಾಗರ ಮತ್ತು ನಿಜಾಮ್ ಸಾಗರ ಎರಡು ಅಣೆಕಟ್ಟು ನಿರ್ಮಿಸ್ತಾರೆ. ಆ ನದಿಯ ಮಧ್ಯಭಾಗದಲ್ಲಿ ಎರಡೂ ಕಡೆ ದಂಡೆಗಳನ್ನು ಎತ್ತರಿಸ್ತಾರೆ. ಮತ್ತೆ ಇಡೀ ಹೈದರಾಬಾದಿನ ಪುನರ್ ನಿರ್ಮಾಣಕ್ಕೆ ಜಲ ನಿರ್ಗಮನ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡ್ತಾರೆ. ಅವರು ಅಷ್ಟು ಹೇಳಿ ನಿಲ್ಲಿಸಲ್ಲ ಆ ಹೈದರಾಬಾದಿನ ಮನುಷ್ಯ. ನಮ್ಮ ವಿಶಾಖಪಟ್ಟಣ ಬಂದರು, ವಿಶಾಖಪಟ್ಟಣ ಬಂದರು ಸಮುದ್ರದಲ್ಲಿ ಕಡಲ್ಗೊರೆತಕ್ಕೆ ಕೊಚ್ಚಿ ಹೋಗ್ತಾ ಇದ್ದಾಗ ಅದನ್ನು ಉಳಿಸಿಕೊಟ್ಟವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಅಷ್ಟೂ ಬೇಡ, ಇವತ್ತು ನಮ್ಮ ರಾಜ್ಯದಲ್ಲೇ ಇದೆ ತುಂಗಭದ್ರಾ ನದಿ ಇದು, ಅದರಲ್ಲಿ ಆಂಧ್ರ, ಅವತ್ತಿನ ಆಂಧ್ರಕ್ಕೂ ಪಾಲಿದ್ರಿಂದ ಅವ್ರು ಹೇಳ್ತಾರೆ, ಈ ತುಂಗಭದ್ರಾ ಡ್ಯಾಮ್ ಕಟ್ಟುವಾಗ ಅದನ್ನು ಸುರ್ಕಿಯನ್ನು ಬಳಸಿ ಕಟ್ಟಬೇಕು, ಸಿಮೆಂಟನ್ನು ಬಳಸಿ ಕಟ್ಟಬೇಕು ಅಂತೇಳಿ ಸೆಂಟ್ರಲ್ ಇಂಜಿನಿಯರ್ಸಿಗೂ ನಮಗೂ ತಿಕ್ಕಾಟ ಬಂದಾಗ ಅದನ್ನು ಬಗೆಹರಿಸಿದ್ದು ಸರ್ ಎಂ ವಿಶ್ವೇಶ್ವರಯ್ಯ. ಹಾಗಾಗಿ ನಾವು ಹೈದರಾಬಾದಿನ ಹೃದಯ ಭಾಗದಲ್ಲಿ ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನು ಇಟ್ಕೊಂಡಿದ್ವಿ, ವಿಶ್ವೇಶ್ವರಯ್ಯ ಹೈದರಾಬಾದಿಗೆ ಸೇರ್ತಾರೆ ಅಂತ ಅವ್ರು ಹೇಳ್ತಾರೆ. ಹೀಗೆ ವಿಶ್ವೇಶ್ವರಯ್ಯನವರು ಎಲ್ಲರೂ ಕ್ಲೈಮ್ ಮಾಡ್ತಿದ್ದಾಗ ಇವರಿಗೆ ಒಂದು ಪ್ರಶ್ನೆ ಬಂತಂತೆ, ನಾವು ಮೈಸೂರಿನವ್ರು ಯಾವುದನ್ನು ಹೇಳೋಣ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹೇಳೋಣ, ಮೈಸೂರು ವಿಶ್ವವಿದ್ಯಾನಿಲಯವನ್ನು ಹೇಳೋಣ, ಸಕ್ಕರೆ ಕಾರ್ಖಾನೆ ಹೇಳೋಣ, ಸಿಮೆಂಟ್ ಕಾರ್ಖಾನೆ ಹೇಳೋಣ, ಕಾಗದ ಕಾರ್ಖಾನೆ ಹೇಳ್ಕೊಳ್ಳೋಣ, ಯಾವುದನ್ನಂತ ಹೇಳೋಣ. ಸಾಬೂನು ಕಾರ್ಖಾನೆ, ಸಾಬೂನು ಎಲ್ಲಿ ನಮ್ಮ ದೇಶದಲ್ಲಿ ತಯಾರಿಕೆಯೇ ಕಡಿಮೆ ಇದ್ದಾಗ ಒಂದನೇ ಮಹಾಯುದ್ಧದ 1916-17ರಲ್ಲಿ ಇಲ್ಲಿಂದ ರೆಡ್ ಕ್ರಾಸ್ ಸಂಸ್ಥೆಗೆ ನಮ್ಮ ಮೈಸೂರಿನ ಸೋಪು ಹೋಗಿದೆ. ಅಂಥದ್ದನ್ನ ಯಾರು ಯೋಚನೆ ಮಾಡೋಕ್ಕಾಗದೇ ಇರುವಂತಹ ಒಂದು ಕನಸನ್ನು ಕಾಣುವಂಥ ನಮ್ಮವರನ್ನ ನಾವು ಹೇಗೆ ಹೇಳಬೇಕು?
ಇವರಿಗೆ ಆ ಥರದ ಯೋಚನೆ ಬರುತ್ತೆ. ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಪ್ಲಾನ್ಡ್ ಎಕಾನಮಿ ಅನ್ನೋದನ್ನ, ಪ್ಲಾನ್ಡ್ ಎಕಾನಮಿ ಯಾಕೆ ಅಂತಂದ್ರೆ ಈಗ ಒಂದು ಕಟ್ಟಡದ ಹೊರಗೆ ಜನರನ್ನು ಒಟ್ಟಿಗೆ ತೋಡಿ ಒಳಗೆ ಹೋಗಾಗ್ದಿದ್ದಾಗ ಮಾಡಬೇಡ್ರಪ್ಪ, ಒಂದು ಕಡೆ ಕೆಲಸ ಮುಗಿಸಿ ಆಮೇಲೆ ಇನ್ನೊಂದು ಕಡೆಯಿಂದ ಬರಾಕ್ ಮಾಡಿ ಅಂತ ಈಗ ಇಲ್ಲಿದೆಯಲ್ಲ, ಹಾಗೆ ಆಗಬಾಗ ಅಲ್ಲ, ಹೇಗೆ ಬೇಕೋ ಹಾಗೆ ಬೆಳೆಯೋದಲ್ಲ, ಹೇಗೆ ಬೆಳಿಬೇಕು ಅಂತ ಅದಕ್ಕೊಂದು ಪ್ಲಾನ್ ಬೇಕು ಅಂತೇಳಿ. ನೋಡಿ, ನಮ್ಗೆಲ್ರಿಗೂ ವಿಶ್ವ ಆಗಿದ್ದರು ಅಂತ. ಆಗಿನ್ನೂ ಅವರು ಅಧ್ಯಕ್ಷರಾಗಿರ್ಲಿಲ್ಲ, ಅವರು ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಆಗಿದ್ರು. ಅವ್ರನ್ನ ಹೋಗಿ ಭೇಟಿ ಮಾಡ್ತಾರೆ ಅವರು, ವಿಶ್ವೇಶ್ವರಯ್ಯನವರು. ಅವರು ಹೋಗಿ ಭೇಟಿ ಮಾಡಿ ಅವ್ರ ಹತ್ರ ಕೇಳ್ತಾರೆ, ನೀವೆಲ್ಲ ಇಷ್ಟು ಮುಂದುವರಿತಾ ಇದ್ದೀರಿ, ನಾವು ಭಾರತೀಯರು ನಿಮ್ಮ ಹಾಗೆ ಆಗಬೇಕು ಅಂದ್ರೆ ಏನ್ ಮಾಡಬೇಕು, ಅದರ ನಮ್ಮಲ್ಲಿರುವಂಥ ಕೊರತೆ ಏನು, ನಿಮ್ಮಲ್ಲಿರುವಂಥ ಹೊರತೆ ಏನು, ನಿಮ್ಗೆ ಯಾವುದು ಇದು ಈ ಶಕ್ತಿಯನ್ನು ಕೊಡ್ತಾ ಇದೆ ಅಂತ ಹೇಳಿದಾಗ ಆ ಮನುಷ್ಯ ಹೂವರ್ ಡ್ಯಾಮ್ ಕಟ್ಟಿದವರು ವಿಶ್ವೇಶ್ವರಯ್ಯನವರು ಹ್ಯಾಕೆ ಕನ್ನಂಬಾಡಿ ಕಟ್ಟಿದಾರೋ, ಇವತ್ತು ಕೂಡ ಕ್ಯಾಲಿಫೋರ್ನಿಯಾ ನೀರು ಹೂವರ್ ಡ್ಯಾಮಿಂದನೇ ಹೋಗ್ತಾ ಇರೋದು. ಅವರಿಗೆ ಸ್ವಲ್ಪ ಇದು ಇತ್ತು, ಏನು ಅಹಂಕಾರನೂ ಇತ್ತು. ಅವ್ರು ಹೇಳ್ತಾರೆ, ನೀವು ಭಾರತೀಯರು, ನೀವು ಇನ್ನೊಂದು ಶತಮಾನ ಕಳೆದ್ರೂ ಉದ್ಧಾರ ಆಗಲ್ಲ, ಯಾಕೆಂದ್ರೆ ನಿಮಗೆ ಕಾರ್ಯೋತ್ಸಾಹವೇ ಇಲ್ಲ, ಕಾರ್ಯತತ್ಪರತೆ ಇಲ್ಲ, ನೀನು ಜಡರು, ಆಲಸಿಗಳು ಅಂತೆಲ್ಲ ಹೇಳ್ತಾರೆ ವಿಶ್ವೇಶ್ವರಯ್ಯನವರಿಗೆ. ಇವರು ಏನ್ ಮಾಡಬೇಕು ಅಂತ ಕೇಳಿದ್ರೆ ಅವರು ಇಡೀ ಭಾರತೀಯರನ್ನೇ ನಿಂದಿರ್ತಾರೆ. ತುಂಬಾ ಬೇಜಾರಾಗುತ್ತೆ. ಬೇಜಾರಾದವರು ಅಲ್ಲಿಂದ ಸೀದಾ ಲಂಡನ್ನಿಗೆ ಬರ್ತಾರೆ. ವಾಪಸ್ ಬರುವಾಗ ಲಂಡನ್ನಿಗೆ ಬಂದು ಇಂಡಿಯಾ ಲೈಬ್ರರಿಯಲ್ಲಿ ಕೂತು ಅವರು ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಇವತ್ತು ಯಾರೋ 1934ರಲ್ಲಿ ಬರೆದ್ರು ಅಂತ ಆ ವಿಡಿಯೋದಲ್ಲಿ ಬಂದಿದೆ. ಅವರು 1920ರಲ್ಲಿ, ಅದು 21ರಲ್ಲಿ ಪ್ರಕಟ ಆಗತ್ತೆ, ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಭಾರತದ ಪುನರ್ ನಿರ್ಮಾಣ ಹೇಗೆ ಅನ್ನೋದ್ರ ಬಗ್ಗೆ ವಿಶ್ವೇಶ್ವರಯ್ಯನವರು ಪುಸ್ತಕ ಬರೀತಾರೆ. ಅದರಲ್ಲಿ ಅವರು ಈ ಭಾರತದಲ್ಲಿ ಸಿಗುವಂಥ ಸಂಪನ್ಮೂಲಗಳನ್ನು ಬಳಸಿಕೊಂಡು ನಮ್ಮಲ್ಲಿರುವಂಥ ಕೌಶಲವನ್ನು ಅಭಿವೃದ್ಧಿಪಡಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಬರಿತಾ ಬರಿತಾನೆ ಅವರು ಈ ಡ್ಯಾಮ್ಗಳ ಬಗ್ಗೆ, ಮುಂದೆ ಆಗಬೇಕಾಗಿರುವಂಥ ಡ್ಯಾಮ್ಗಳ ಬಗ್ಗೆ, ಮುಂದೆ ಆಗಬೇಕಾಗಿರುವಂಥ ಕಟ್ಟಡಗಳ ಬಗ್ಗೆ, ಮುಂದೆ ಆಗಬೇಕಂತ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅದೇ ವಿಶ್ವೇಶ್ವರಯ್ಯ ಮುಂದೆ 1933ರಲ್ಲಿ ಒಂದು ಪುಸ್ತಕ ಬರೀತಾರೆ, ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಅಂತ. ಪ್ಲಾನ್ಡ್ ಎಕಾನಮಿ ಫಾರ್, ಅದರಲ್ಲೇ ಅವರು ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನ, ಪಂಚವಾರ್ಷಿಕ ಮತ್ತು ದಶವಾರ್ಷಿಕ ಯೋಜನೆಗಳನ್ನ ಈ ನೆಲದಲ್ಲಿ ಪ್ರಸ್ತಾಪ ಮಾಡಿದ್ದು ಯಾರಾದರೂ ಇದ್ದರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ. ಆ ಕಾಲದಲ್ಲಿ 1930ರ ದಶಕದಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು ಸುಭಾಷ್ ಚಂದ್ರ ಬೋಸ್, 30ರ ದಶಕದ ಕೊನೆಯ 38, 39ರಲ್ಲಿ. ಆಗ ಮುಂಬೈನಲ್ಲಿ ಒಂದು ಪ್ಲಾನಿಂಗ್ ಕಮಿಟಿಯನ್ನು ಮಾಡ್ತಾರೆ. ಅದಕ್ಕೆ ಜವಾಹರ್ಲಾಲ್ ನೆಹರೂರವರನ್ನು ಅಧ್ಯಕ್ಷರಾಗಿ ಮಾಡ್ತಾರೆ, ವಿಶ್ವೇಶ್ವರಯ್ಯನವರು ಅದರ ಮೆಂಬರ್ ಆಗ್ತಾರೆ. ಆಗ ಇಡೀ ದೇಶಕ್ಕೆ ನಾವು ಸ್ವಾತಂತ್ರ್ಯ ಬರ್ತಾ ಇದೆ, ಸ್ವಾತಂತ್ರ್ಯ ಬಂದ ಮೇಲೆ ನಾವು ದೇಶವನ್ನು ಅಭಿವೃದ್ಧಿಪಡಿಸೋದು ಹೇಗೆ, ಅದಕ್ಕೆ ಒಂದು ಪ್ಲಾನ್ಡ್ ಎಕಾನಮಿ ಹೇಗೆ ಮಾಡಬೇಕು ಅಂತ ಹೇಳಿ ಅದೇ ಮುಂದೆ ಪ್ಲಾನಿಂಗ್ ಕಮಿಷನ್ ಅಂತ ಆಯ್ತು. 1950ರಲ್ಲಿ ಪ್ಲಾನಿಂಗ್ ಕಮಿಷನ್ ಆಯಿತು. ಪ್ಲಾನಿಂಗ್ ಕಮಿಷನ್ ಆದಮೇಲೆ ಕೂಡ ವಿಶ್ವೇಶ್ವರಯ್ಯನವರು ಎಲ್ಲರೂ ಯೋಚನೆ ಮಾಡಿದ್ರು, ಅದಕ್ಕೆ ಮೊಟ್ಟ ಮೊದಲ ಅಧ್ಯಕ್ಷರು ವಿಶ್ವೇಶ್ವರಯ್ಯನವರು ಆಗ್ತಾರೆ ಅಂತ. ವಿಶ್ವೇಶ್ವರಯ್ಯನವರು ಮಾಡೋದೇ ಇಲ್ಲ. ಅದು ಬೇರೆ ಬೇರೆ ಕಾರಣಗಳಿರುತ್ತೆ, ರಾಜಕೀಯ ಒತ್ತಡಗಳಿರುತ್ತೆ, ಅದು ಬಿಡಿ. ಆದರೆ ಈ ನಮ್ಮ ಕನ್ನಂಬಾಡಿಯನ್ನು ಕಟ್ಟುವ ಸಂದರ್ಭದಲ್ಲಿ ಮೈಸೂರು ಮತ್ತು ಮದ್ರಾಸಿನ ನಡುವೆ ನಡೆದ ಹೋರಾಟದಲ್ಲಿ ಮದ್ರಾಸಿನ ಪರವಾಗಿ ವಾದಿಸಿರುವಂಥ ಸರ್ CP Ramaswamy Iyer ಅವರು ತನ್ನ ವಿರೋಧಿ, ಆಗ ವಿಶ್ವೇಶ್ವರಯ್ಯನವರು ಸ್ವತಃ ಈಗಿನ ಹಾಗೆ ನಮ್ಮ ವಕೀಲರು ಹೋಗಿ ಡೆಲ್ಲಿನಲ್ಲಿ ಕಾವೇರಿ ಬಗ್ಗೆ ಮಾಡಿದ್ದಿರಲಿಲ್ಲ. ಆ ಕಾಲದಲ್ಲಿ ದಿವಾನರು ಸ್ವತಃ ತಾವೇ ಮಹಾರಾಜರ ಹತ್ರ ಕೇಳ್ತಾರೆ, ಮಹಾರಾಜರೇ ನಾನೇ ಹೋಗಿ ವಾದ ಮಾಡ್ತೀನಿ ಅಂತ. ಮಹಾರಾಜರು ಹೇಳ್ತಾರೆ, ಅದೊಂದು ಲೀಗಲ್ ಇಶ್ಯೂ ಅಲ್ವಾ ಅಂತ. ನಾನು 25 ವರ್ಷ ಮುಂಬೈನಲ್ಲಿ ಆ ಬ್ರಿಟಿಷ್ ಅಧಿಕಾರಿಗಳ ಜೊತೆ ಒಡನಾಡಿ ನನಗೆ ಗೊತ್ತಿದೆ, ಅವರ ವೀಕ್ನೆಸ್ಸು ಮತ್ತು ಸ್ಟ್ರೆಂತ್ ಎರಡೂ ನನಗೆ ಗೊತ್ತಿದೆ. ನಾನು ಅವರಿಗೆ ಯಾವ ಥರ ಮಾಹಿತಿಗಳನ್ನು ಕೊಡಬೇಕು ಅಂತ ಕೊಡ್ತಿದ್ದೀನಿ ಅಂತೇಳಿ ಅವರು ಗ್ರಿಫಿತ್, ಆಗ ಆರ್ಬಿಟ್ರೇಟರ್ ಕಮಿಷನಲ್ಲಿ ಇದ್ದಂಥ ಗ್ರಿಫಿತ್ ಕೂಡ ಒಬ್ಬ ಇಂಜಿನಿಯರೇ, ಅವ್ರಿಗೆ ಏನು ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ, ನ್ಯಾಯವಾದಿ ಅವರು ಆಮೇಲೆ, ಆದರೆ ಅವರು ಮೂಲತಃ ಇಂಜಿನಿಯರು. ಅವ್ರ ಎದುರಿಗೆ ಹೋಗಿ ಇವರು ವಾದ ಮಾಡ್ತಾರೆ ವಿಶ್ವೇಶ್ವರಯ್ಯನವರು, ಯಾಕೆ ಸಮುದ್ರದಲ್ಲಿ ಕಾವೇರಿಯಲ್ಲಿ ಒಟ್ಟು ಎಷ್ಟು ನೀರು ಹರಿತಾ ಇದೆ, ಈಗೇನು 800 TMC ಅಂತ ನಾವು ಲೆಕ್ಕ ಹಾಕಿ ಹಂಚಿಕೆ ಮಾಡ್ಕೊಂಡಿದ್ದೀವಿ, 800 TMC ಅಷ್ಟಲ್ಲಿ ನಾವು ಕೇವಲ 48 TMC ಆಗುವಂಥದ್ದೊಂದು ಜಲಾಶಯವನ್ನು ಕಟ್ಟಿಕೊಂಡ್ರೆ ಅದಕ್ಕೆ ತೊಂದರೆ ಏನು? ಸಮುದ್ರಕ್ಕೆ ಹರಿದು ಹೋಗೋ ನೀರನ್ನು ನಾವು ಕನ್ನಡಿಗರು ಕುಡಿಬಾರ್ದು ಅನ್ನೋ ಹಾಗೆ ವಾದ ಮಂಡಿಸಿರ್ತಾರೆ. ಅದಕ್ಕೆ CP Ramaswamy ಅಯ್ಯರು ಕೂಡ ಪ್ರತಿವಾದ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ವೇಸ್ಟ್ ನೀರನ್ನು ಬಳಸ್ತೀನಿ ಅಂದಾಗ ಅವ್ರೇನು ಹೇಳ್ತಾರೆ, ಅವ್ರದ್ದೇನಿತ್ತು ಅಂತಂದ್ರೆ ಅವರು ಮೆಟ್ಟೂರು ಡ್ಯಾಮ್ ಆಗಿನ್ನೂ ಕಟ್ಟಿರಲಿಲ್ಲ. ಮೆಟ್ಟೂರು ಡ್ಯಾಮ್ 96 TMC ಅದು, ಅದಕ್ಕೆ ನೀರು ಕೊರತೆ ಆಗ್ಬೋದು ಅಂತೇಳಿ ಆಗ ವಿಶ್ವೇಶ್ವರಯ್ಯನವರು ಕಂಪ್ಲೀಟ್ ಮಾಹಿತಿಗಳನ್ನು ಕೊಡ್ತಾರೆ. ಏನು ಅಂತಂದ್ರೆ ಒಟ್ಟು ನೀರು ಎಷ್ಟು, ಈಗ ಇರುವ ಅಣೆಕಟ್ಟುಗಳಲ್ಲೆಲ್ಲ ಎಷ್ಟು ಬಳಕೆ ಆಗ್ತಾ ಇದೆ, ಎಷ್ಟು ಸಮುದ್ರಕ್ಕೆ ಹರಿತಾ ಇದೆ, ಅದರಲ್ಲಿ ಎಷ್ಟನ್ನು ಬಳಸ್ಬೋದು, ನಾವು ಎಷ್ಟನ್ನು ಬಳಸ್ತೀವಿ ಅಂತ ಹೇಳಿ ವಾದ ಮಾಡಿದಾಗ ಅವರಿಗೆ ನಮ್ಮ ಕನ್ನಂಬಾಡಿಯನ್ನು ಕಟ್ಟೋದಕ್ಕೆ ಬ್ರಿಟಿಷ್ ಸರ್ಕಾರ ಅನುಮತಿ ಕೊಡುತ್ತೆ. ಈ ವಾದದಲ್ಲಿ ವಿರೋಧಿಯಾಗಿದ್ದಂಥ CP Ramaswamy Iyer ಅವರು ವಿಶ್ವೇಶ್ವರಯ್ಯನವರ ಕುರಿತು ಅವರ ಪ್ಲಾನಿಂಗ್ ಕಮಿಷನ್ ಅಧ್ಯಕ್ಷರನ್ನಾಗಿ ಮಾಡದೆ ನಮ್ಮ ಭಾರತ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಿತು ಅಂತ ಅವ್ರು ಹೇಳ್ತಾರೆ. ಯಾವಾಗ 1950ರಲ್ಲಿ ಪ್ಲಾನಿಂಗ್ ಕಮಿಷನ್ ಆಗಲೇ ಇಲ್ಲ ಅಂತ ಹೇಳಿ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ, ಯಾಕೆಂದ್ರೆ ಸಮಯದ ಮಿತಿಯಲ್ಲಿ ಮಾತಾಡಿ ಅಂತ ಹೇಳಿರೋದ್ರಿಂದ. ಹಾಗಾದ್ರೆ ವಿಶ್ವೇಶ್ವರಯ್ಯನವರನ್ನು ನಾವು ಹೇಗೆ ನೋಡಬೇಕು? ಇದೆ, ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಡಲೇಬೇಕಾಗತ್ತೆ ಅಂತ ಆಗತ್ತೆ. ಮಹಾರಾಜರು ಅವರು ಸೇರಿ ತೀರ್ಮಾನ ಮಾಡ್ತಾರೆ. ಮಹಾರಾಜರು ಹೇಳ್ತಾರೆ, ನೀವು ಮಿಲ್ಲರ್ ಆಯೋಗದ ವಿಚಾರವನ್ನು ಒಪ್ಪದೇ ಇದ್ರೆ ನೀವು ರಾಜೀನಾಮೆ ಕೊಡೋದು ಒಂದೇ ಅನಿವಾರ್ಯತೆ ಎನ್ನುವಂಥದ್ದು. ಆದರೆ ನೋಡಿ, 1918ರ ಫೆಬ್ರವರಿಯಲ್ಲಿ ಆಗಿರುವಂತಹ ತೀರ್ಮಾನವನ್ನ ಮಹಾರಾಜರಾಗಲಿ ವಿಶ್ವೇಶ್ವರಯ್ಯನಾಗಲಿ ಹೊರಗಡೆನೇ ಹಾಕಲ್ಲ. ಇವತ್ತು ಮುಂದ್ಯಾವತ್ತೋ ಭಿನ್ನಾಭಿಪ್ರಾಯ ಬರಬಹುದು ಅಂತೇಳಿ ಈಗಲಿಂದಲೇ ಪಂಗಡಗಳಾಗಿ ವಿಭಾಗ ಆಗುವಂಥ ರಾಜಕೀಯ ಪರಿಸ್ಥಿತಿ ಇರುವಾಗ ಆಗ ನಮ್ಮ ಆಡಳಿತಗಾರರು ಹೇಗಿದ್ರು ಅಂತಂದ್ರೆ, ಮಹಾರಾಜರು ಕೂಡ ಆ ಮಾತನ್ನು ಹೇಳಲ್ಲ, ವಿಶ್ವೇಶ್ವರಯ್ಯರು ಕೂಡ ಹೇಳಲ್ಲ, ಎಲ್ಲೂ ಗೊತ್ತಾಗಲ್ಲ ಇವರು ಮುಂದೆ ರಾಜೀನಾಮೆ ಕೊಡ್ತಾರೆ ಅಂತೇಳಿ. ಏನೋ ಇದೆ ನಾವು ಗುಸುಗುಸು ಇರುತ್ತೆ, ಇಬ್ರು ಹೇಳಲ್ಲ. ಅದ್ರ ನಂತರ ಅವರಿಬ್ರು ಸೇರಿ ಮಾಡಿರುವಂಥ ಕೆಲಸಗಳಿದೆಯಲ್ಲ, VASLಗೆ ಅದರ ನಂತರನೇ ಮಂಜೂರಾತಿ ಆಗಿತ್ತು. ಮಹಾರಾಜರು ಕೂಡ ಯೋಚನೆ ಮಾಡಲಿಲ್ಲ, ಇವ್ರು ಹೆಂಗೂ ಹೊರಟೋಗ್ತಾರೆ, ಇವರಿಗೆ ಯಾಕೆ ಕೀರ್ತಿ ಕೊಡಬೇಕು, ನಾನು ಆಮೇಲೆ ಮಾಡೋಣ, ಒಂದು ವರ್ಷ ಮುಂದೆ ಹಾಕೋಣ ಅಂತ ಮಹಾರಾಜರು ಅಷ್ಟು ಆ ಥರದಲ್ಲಿ ಯೋಚನೆ ಮಾಡಲಿಲ್ಲ. ವಿಶ್ವೇಶ್ವರಯ್ಯವರು ಕೂಡ ನಾನೇ ಯಾಕೆ ಮಾಡಿ ಹೋಗಲಿ, ಇವರು ನಾನೇ ರಾಜೀನಾಮೆ ಕೊಡಬೇಕು ಅಂದಮೇಲೆ ಅವರೇ ಮಾಡ್ಕೊಳ್ಳಿ ಮುಂದೆ ಅಂತ ಅವರು ಮಾಡಲಿಲ್ಲ. ಜೋಗದ ಯೋಜನೆ 1918ರ ನವೆಂಬರ್ ಡಿಸೆಂಬರಲ್ಲಿ ರಾಜೀನಾಮೆ ಕೊಡ್ತಾರೆ. 1918ರ ನವೆಂಬರ್ ತಿಂಗಳಲ್ಲಿ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರು ಸೇರಿ ಜೋಗದ ಯೋಜನೆಗೆ ಮೊದಲನೇ ಹಂತದಲ್ಲಿ ಕೊಡಬೇಕು ಅಂತ, ಕೊನೆಗೆ ಅದು ಆಗಲಿಲ್ಲ, ಮಹಾಯುದ್ಧ ಅದು ಬೇರೆ ವಿಚಾರ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಬೇಕಾಗುವಂಥ ಹಲವು ಘಟನೆಗಳು ನಡೆಯುತ್ತೆ, ಆದರೆ ಯಾವುದನ್ನು ಹೇಳಲ್ಲ. ಅದೇ ಸಂದರ್ಭದಲ್ಲಿ ನಾನು ಮೊದಲು ಹೇಳಿರಲಿಲ್ಲ, ಈ ವಿಶ್ವವಿದ್ಯಾನಿಲಯ ತನ್ನ ಅಸ್ತಿತ್ವ ಇರುವವರೆಗೂ ಯಾರನ್ನಾದರೂ ನೆನೆಸ್ಕೊಳ್ಬೇಕು ಅಂತ ಹೇಳಿದ್ರು, ಅದು Sir M Vishveshwarayya, M Vishveshwarayya ಅಂತ ಮಹಾರಾಜರು ಹೇಳಿದ್ರಲ್ಲ, ಅದು ಅದೇ ಅವರು ವಿಶ್ವೇಶ್ವರಯ್ಯ ರಾಜೀನಾಮೆ ಕೊಡುವ ಕೆಲವೇ ದಿನಗಳ ಹಿಂದೆ. ನೋಡಿ ಎಂತಹ ಒಗ್ಗಟ್ಟು, ರಾಜ್ಯಕ್ಕಾಗಿ ತಮ್ಮ ಒಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಹೊರಗೆ ತೋರ್ಪಡಿಸದೆ ಕೊನೆಯ ತನಕ ತಮ್ಮನ್ನು ತಾವು ನಾಡಿಗೆ ಅರ್ಪಿಸಿಕೊಂಡ ಇಂತಹ ನಾಲ್ವಡಿ ಕೃಷ್ಣರಾಜ ಅಂತ ಒಡೆಯರಂತಹ ರಾಜರು ಸರ್ ಎಂ ವಿಶ್ವೇಶ್ವರಯ್ಯನಂತರ ದಿವಾನರು ಇದ್ದಿದ್ದಕ್ಕಾಗಿ ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಬೆಂಗಳೂರು ತಮ್ಮ ಕನ್ನಡದಲ್ಲಿ ಸಿಗುತ್ತೆ ಆ ಪುಸ್ತಕ, ಕೆ.ಬಿ. ಸುಬ್ಬಣ್ಣ ಅವರು ಮಾಡಿರೋದು, ಲೋಹಿಯಾ ಅವರು. ಅದರಲ್ಲಿ ಅವರು ಹೇಳ್ತಾರೆ, ಈ ಮನುಷ್ಯ 96 ವರ್ಷ ಅಂತ ಹೇಳ್ತಾರೆ, ಇವರು ವಿಚಾರ ಸರಣಿ ಮಾತಿಗೆ ಕುಳಿತಾಗ ವಿಚಾರ ಸರಣಿ ಒಂದು ಚೂರು ತುಂಡಾಗೋದಿಲ್ಲ, ತಾವು ಏನು ಹೇಳಬೇಕು ಅದರಲ್ಲಿ ಒಂದಿಷ್ಟು ಮೂಲಾಗಿಲ್ಲ. ಇಂಥ ಒಂದು ವಿಚಾರ ಅಂತಂದ್ರೆ ಇವರು ಸರಿಯಾಗಿ ಪಾಲಿತವಾಗಿದ್ದರೆ ಗಾಂಧೀಜಿಯ ನಂತರ ಈ ದೇಶದಲ್ಲಿ ಎರಡನೇ ನಾಯಕರಾಗಿ ನಿಲ್ತಾ ಇದ್ರು ಅಂತೇಳಿ ಲೋಹಿಯಾ ಅವರು ಹೇಳಿದ್ದು. ಸರಿಯಾಗಿ ಪಾಲಿತವಾಗಿದ್ದರೆ ಅಂತಂದ್ರೆ ಅಲ್ಲಿ ಒಂದು ಆಕ್ಷೇಪ ಇದೆ, ಏನು ಅಂತಂದ್ರೆ ನ್ಯಾಯದ ತಕ್ಕಡಿಯನ್ನು ಈ ಮನುಷ್ಯ ನೇರವಾಗಿ ಹಿಡಿದ್ರು, ಆದರೆ ಆ ಕಾಲಘಟ್ಟದಲ್ಲಿ ಸ್ವಲ್ಪ ವಾರೆ ಮಾಡಬೇಕಾಗಿತ್ತು. ಆದರೆ ಈ ಮನುಷ್ಯ ಏನು ಅಂದರೆ ತನ್ನ ಶಿಕ್ಷಣದ ಕಾರಣದಿಂದ, ತನ್ನ ನಿಷ್ಠೆಯ ಕಾರಣದಿಂದ, ತನ್ನ ಶ್ರದ್ಧೆಯ ಕಾರಣದಿಂದ ಮತ್ತು ತನ್ನ ನಂಬಿಕೆಯ ಕಾರಣದಿಂದ ಸ್ವಲ್ಪ ವಾರೆ ಹಿಡಿಯಕ್ಕೆ ಒಪ್ಪದೆ ನೇರವಾಗಿ ಹೇಳಿದ್ರು. ಅದು ಒಂದು ಅವರದ್ದು ಈ ಕಾಲಕ್ಕೆ ಅಗತ್ಯವಾದ ನಡೆ ಅಲ್ಲದೆ ಇರ್ಬೋದು. ಆದರೆ ಅದನ್ನು ಬಿಟ್ಟರೆ ಈ ದೇಶ ಕಂಡ ಗಾಂಧೀಜಿಯವರ ನಂತರ ಇರಬೇಕಾದಂಥ ಜೀವದ್ರವ್ಯ ಇರುವಂಥ ವ್ಯಕ್ತಿತ್ವ ಯಾವ್ದಾದ್ರು ಇದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಆ ಕಾಲದಲ್ಲಿ ಎಲ್ಲರನ್ನೂ ವಿಮರ್ಶಿಸುತ್ತಾ ಇದ್ದ ರಾಮ ಮನೋಹರ ಲೋಹಿಯಾ ಅವರು ಹೇಳ್ತಾರೆ. ಇಂತಹ ವಿಶ್ವೇಶ್ವರಯ್ಯನವರ ದಿನವನ್ನ ನಾವು ಕೇವಲ ಇಂಜಿನಿಯರ್ಗಳಿಗೆ ಕಾಲಕ್ಕೆ ನಿಗದಿ ಮಾಡಬೇಕಾಗಿಲ್ಲ, ಕೇವಲ ಕನ್ನಡಿಗರ ದಿನ ಅಂತಲೂ ನಾವು ನಿಗದಿ ಮಾಡಬೇಕಾಗಿಲ್ಲ. ಇಡೀ ದೇಶ ಅವರ ಅನ್ನ ಇವತ್ತು ಸ್ಮರಿಸ್ತಾ ಇದೆ, ಸ್ಮರಿಸಬೇಕು. ವಿಶ್ವೇಶ್ವರಯ್ಯನವರು ರಾಜೀನಾಮೆ ಕೊಡಲೇಬೇಕಾಗತ್ತೆ ಅಂತ ಆಗತ್ತೆ. ಮಹಾರಾಜರು ಅವರು ಸೇರಿ ತೀರ್ಮಾನ ಮಾಡ್ತಾರೆ. ಮಹಾರಾಜರು ಹೇಳ್ತಾರೆ, ನೀವು ಮಿಲ್ಲರ್ ಆಯೋಗದ ವಿಚಾರವನ್ನು ಒಪ್ಪದೇ ಇದ್ರೆ ನೀವು ರಾಜೀನಾಮೆ ಕೊಡೋದು ಒಂದೇ ಅನಿವಾರ್ಯತೆ ಅನ್ನುವಂಥದ್ದು. ಆದರೆ ನೋಡಿ, 1918ರ ಫೆಬ್ರವರಿಯಲ್ಲಿ ಆಗಿರುವಂತಹ ತೀರ್ಮಾನವನ್ನ ಮಹಾರಾಜರಾಗಲಿ ವಿಶ್ವೇಶ್ವರಯ್ಯನಾಗಲಿ ಹೊರಗಡೆನೇ ಹಾಕಲ್ಲ. ಇವತ್ತು ಮುಂದೆ ಯಾವತ್ತೋ ಭಿನ್ನಾಭಿಪ್ರಾಯ ಬರಬಹುದು ಅಂತೇಳಿ ಈಗಲಿಂದಲೇ ಪಂಗಡಗಳಾಗಿ ವಿಭಾಗ ಆಗುವಂಥ ರಾಜಕೀಯ ಪರಿಸ್ಥಿತಿ ಇರುವಾಗ, ಆಗ ನಮ್ಮ ಆಡಳಿತಗಾರರು ಹೇಗಿದ್ರು ಅಂತಂದ್ರೆ, ಮಹಾರಾಜರು ಕೂಡ ಆ ಮಾತನ್ನು ಹೇಳಲ್ಲ, ವಿಶ್ವೇಶ್ವರಯ್ಯರು ಕೂಡ ಹೇಳಲ್ಲ, ಎಲ್ಲೂ ಗೊತ್ತಾಗಲ್ಲ ಇವರು ಮುಂದೆ ರಾಜೀನಾಮೆ ಕೊಡ್ತಾರೆ ಅಂತೇಳಿ. ಏನೋ ಇದೆ ನಾವು ಗುಸುಗುಸು ಇರುತ್ತೆ, ಇಬ್ರು ಹೇಳಲ್ಲ. ಅದ್ರ ನಂತರ ಅವರಿಬ್ರು ಸೇರಿ ಮಾಡಿರುವಂಥ ಕೆಲಸಗಳಿದೆಯಲ್ಲ, VASLಗೆ ಅದರ ನಂತರನೇ ಮಂಜೂರಾತಿ ಆಗಿತ್ತು. ಮಹಾರಾಜರು ಕೂಡ ಯೋಚನೆ ಮಾಡಲಿಲ್ಲ, ಇವ್ರು ಹೆಂಗೂ ಹೊರಟೋಗ್ತಾರೆ, ಇವರಿಗೆ ಯಾಕೆ ಕೀರ್ತಿ ಕೊಡಬೇಕು, ನಾನು ಆಮೇಲೆ ಮಾಡೋಣ, ಒಂದು ವರ್ಷ ಮುಂದೆ ಹಾಕೋಣ ಅಂತ ಮಹಾರಾಜರು ಅಷ್ಟು ಆ ಥರದಲ್ಲಿ ಯೋಚನೆ ಮಾಡಲಿಲ್ಲ. ವಿಶ್ವೇಶ್ವರಯ್ಯವರು ಕೂಡ ನಾನೇ ಯಾಕೆ ಮಾಡಿ ಹೋಗಲಿ, ಇವರು ನಾನೇ ರಾಜೀನಾಮೆ ಕೊಡಬೇಕು ಅಂದಮೇಲೆ ಅವರೇ ಮಾಡ್ಕೊಳ್ಳಿ ಮುಂದೆ ಅಂತ ಅವರು ಮಾಡಲಿಲ್ಲ. ಜೋಗದ ಯೋಜನೆ 1918ರ ನವೆಂಬರ್ ಡಿಸೆಂಬರಲ್ಲಿ ರಾಜೀನಾಮೆ ಕೊಡ್ತಾರೆ. 1918ರ ನವೆಂಬರ್ ತಿಂಗಳಲ್ಲಿ ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರು ಸೇರಿ ಜೋಗದ ಯೋಜನೆಗೆ ಮೊದಲನೇ ಹಂತದಲ್ಲಿ ಕೊಡಬೇಕು ಅಂತ, ಕೊನೆಗೆ ಅದು ಆಗಲಿಲ್ಲ, ಮಹಾಯುದ್ಧ ಅದು ಬೇರೆ ವಿಚಾರ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಬೇಕಾಗುವಂಥ ಹಲವು ಘಟನೆಗಳು ನಡೆಯುತ್ತೆ, ಆದರೆ ಯಾವುದನ್ನು ಹೇಳಲ್ಲ. ಅದೇ ಸಂದರ್ಭದಲ್ಲಿ ನಾನು ಮೊದಲು ಹೇಳಿರಲಿಲ್ಲ, ಈ ವಿಶ್ವವಿದ್ಯಾನಿಲಯ ತನ್ನ ಅಸ್ತಿತ್ವ ಇರುವವರೆಗೂ ಯಾರನ್ನಾದರೂ ನೆನೆಸ್ಕೊಳ್ಬೇಕು ಅಂತ ಹೇಳಿದ್ರು, ಅದು ಸರ್ M ವಿಶ್ವೇಶ್ವರಯ್ಯ, M ವಿಶ್ವೇಶ್ವರಯ್ಯ ಅಂತ ಮಹಾರಾಜರು ಹೇಳಿದ್ರಲ್ಲ, ಅದು ಅದೇ ಅವರು ವಿಶ್ವೇಶ್ವರಯ್ಯ ರಾಜೀನಾಮೆ ಕೊಡುವ ಕೆಲವೇ ದಿನಗಳ ಹಿಂದೆ. ನೋಡಿ ಎಂತಹ ಒಗ್ಗಟ್ಟು, ರಾಜ್ಯಕ್ಕಾಗಿ ತಮ್ಮ ಒಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಹೊರಗೆ ತೋರ್ಪಡಿಸದೆ ಕೊನೆಯ ತನಕ ತಮ್ಮನ್ನು ತಾವು ನಾಡಿಗೆ ಅರ್ಪಿಸಿಕೊಂಡ ಇಂತಹ ನಾಲ್ವಡಿ ಕೃಷ್ಣರಾಜಂತ ಒಡೆಯರಂತಹ ರಾಜರು ಸರ್ ಎಂ ವಿಶ್ವೇಶ್ವರಯ್ಯನಂತರ ದಿವಾನರು ಇದ್ದಿದ್ದಕ್ಕಾಗಿ ಇವತ್ತು ನಮ್ಮ ಅಧ್ಯಕ್ಷ ತಮ್ಮ ಕನ್ನಡದಲ್ಲಿ ಸಿಗುತ್ತೆ ಆ ಪುಸ್ತಕ, ಕೆ.ಬಿ. ಸುಬ್ಬಣ್ಣ ಅವರು ಮಾಡಿರೋದು, ಲೋಹಿಯಾ ಅವರ. ಅದರಲ್ಲಿ ಅವರು ಹೇಳ್ತಾರೆ, ಈ ಮನುಷ್ಯ 96 ವರ್ಷ ಅಂತ ಹೇಳ್ತಾರೆ, ಇವರು ವಿಚಾರ ಸರಣಿ ಮಾತಿಗೆ ಕುಳಿತಾಗ ವಿಚಾರ ಸರಣಿ ಒಂದು ಚೂರು ತುಂಡಾಗೋದಿಲ್ಲ, ತಮ್ಮ ತಾವು ಏನು ಹೇಳಬೇಕು ಅದರಲ್ಲಿ ಒಂದಿಷ್ಟು ಮೂಲಾಗಿಲ್ಲ. ಇಂಥ ಒಂದು ವಿಚಾರ ಅಂತಂದ್ರೆ ಇವರು ಸರಿಯಾಗಿ ಪಾಲಿತವಾಗಿದ್ದರೆ ಗಾಂಧೀಜಿಯ ನಂತರ ಈ ದೇಶದಲ್ಲಿ ಎರಡನೇ ನಾಯಕರಾಗಿ ನಿಲ್ತಾ ಇದ್ರು ಅಂತೇಳಿ ಲೋಹಿಯಾ ಅವರು ಹೇಳಿದ್ದು ಸರಿಯಾಗಿ ಪಾಲಿತವಾಗಿದ್ದರೆ ಅಂತಂದ್ರೆ ಅಲ್ಲಿ ಒಂದು ಆಕ್ಷೇಪ ಇದೆ. ಏನು ಅಂತಂದ್ರೆ, ನ್ಯಾಯದ ತಕ್ಕಡಿಯನ್ನು ಈ ಮನುಷ್ಯ ನೇರವಾಗಿ ಹಿಡಿದ್ರು, ಆದರೆ ಆ ಕಾಲಘಟ್ಟದಲ್ಲಿ ಸ್ವಲ್ಪ ವಾರೆ ಮಾಡಬೇಕಾಗಿತ್ತು. ಆದರೆ ಈ ಮನುಷ್ಯ ಏನು ಅಂದ್ರೆ ತನ್ನ ಶಿಕ್ಷಣದ ಕಾರಣದಿಂದ, ತನ್ನ ನಿಷ್ಠೆಯ ಕಾರಣದಿಂದ, ತನ್ನ ಶ್ರದ್ಧೆಯ ಕಾರಣದಿಂದ ಮತ್ತು ತನ್ನ ನಂಬಿಕೆಯ ಕಾರಣದಿಂದ ಸ್ವಲ್ಪ ವಾರೆ ಹಿಡಿಯಕ್ಕೆ ಒಪ್ಪದೆ ನೇರವಾಗಿ ಹೇಳಿದ್ರು. ಅದು ಒಂದು ಅವರದ್ದು ಈ ಕಾಲಕ್ಕೆ ಅಗತ್ಯವಾದ ನಡೆ ಅಲ್ಲದೆ ಇರ್ಬೋದು. ಆದ್ರೆ ಅದನ್ನು ಬಿಟ್ಟರೆ ಈ ದೇಶ ಕಂಡ ಗಾಂಧೀಜಿಯವರ ನಂತರ ಇರಬೇಕಾದಂಥ ಜೀವದ್ರವ್ಯ ಇರುವಂಥ ವ್ಯಕ್ತಿತ್ವ ಯಾವ್ದಾದ್ರು ಇದ್ರೆ ಅದು ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಆ ಕಾಲದಲ್ಲಿ ಎಲ್ಲರನ್ನೂ ವಿಮರ್ಶಿಸುತ್ತಾ ಇದ್ದ ರಾಮ ಮನೋಹರ ಲೋಹಿಯಾ ಅವರು ಹೇಳ್ತಾರೆ. ಇಂತಹ ವಿಶ್ವೇಶ್ವರಯ್ಯನವರ ದಿನವನ್ನ ನಾವು ಕೇವಲ ಇಂಜಿನಿಯರ್ಗಳಿಗೆ ಕಾರ್ಯಕ್ಕೆ ನಿಗದಿ ಮಾಡಬೇಕಾಗಿಲ್ಲ, ಕೇವಲ ಕನ್ನಡಿಗರ ದಿನ ಅಂತಲೂ ನಾವು ನಿಗದಿ ಮಾಡಬೇಕಾಗಿಲ್ಲ. ಇಡೀ ದೇಶ ಅವರ ಅನ್ನ ಇವತ್ತು ಸ್ಮರಿಸ್ತಾ.